ಆತ್ಮೀಯ ಶಿಕ್ಷಕ ಬಂಧುಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಷ್ಠಾ ತರಬೇತಿಯ ಮೂರನೇ ಮಾಡಲಾಗಿರ್ತಕ್ಕಂತಹ ಶಾಲೆಗಳಲ್ಲಿ ಆರೋಗ್ಯ ಮತ್ತು ಕ್ಷೇಮ, ಈ ಮಾಡಲಲ್ಲಿ ಬರ್ತಕ್ಕಂಥ ಈ ರಸಪ್ರಶ್ನೆಗೆ ಉತ್ತರಗಳನ್ನು ನೋಡೋಣ. ಈಗ ಮೊದಲನೇ ಪ್ರಶ್ನೆ, ಈ ಆಸನವನ್ನು ಗುರುತಿಸಿ. ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಿನ ನಾಲ್ಕು ಆಪ್ಷನಲ್ಲಿ ಮೊದಲನೇ ಆಪ್ಷನ್ ಭುಜಂಗಾಸನ, ಇದಕ್ಕೆ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಎಲ್ಲ ಭಾವನೆಗಳನ್ನು ಅಂತಿದೆ, ಇದಕ್ಕೆ ಸರಿಯಾದ ಉತ್ತರ ವ್ಯಕ್ತಪಡಿಸಬೇಕು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕೈಗಳನ್ನು ಮೇಲ್ಮುಖವಾಗಿ ಚಾಚುವ ಆಸನ, ಇದು ಹಸ್ತೋತ್ತಾಸನ ಅಂತಕ್ಕಂಥದ್ದು, ಬಿ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟು ಸಮತೋಲಿತ ಆಹಾರ ಎಂದರೆ, ನಾಲ್ಕನೇ ಪ್ರಶ್ನೆಗೆ ಉತ್ತರ ಎ ಉತ್ತರ ಸರಿಯಾದ ಉತ್ತರ. ಅಗತ್ಯ ಪ್ರಮಾಣದಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್, ಕೊಬ್ಬು, ವಿಟಮಿನ್ಸ್ ಹೊಂದಿರುವುದು. ನೆಕ್ಸ್ಟ್ ಕ್ವಶನ್, ಐದನೇ ಕ್ವಶನ್, ಕೌಟುಂಬಿಕ ಹಿಂಸೆಯು ಹೆಚ್ಚಾಗಿ ಕಂಡುಬರುವುದು. ಇದಕ್ಕೆ ಸರಿಯಾದ ಉತ್ತರ ಸಿ ಆಪ್ಷನ್, ಮೇಲಿನ ಎರಡರಲ್ಲಿ ಅಂತ, ಅಂದರೆ ಬಡ ಕುಟುಂಬಗಳಲ್ಲಿ ಮತ್ತು ಉನ್ನತ ಕುಟುಂಬಗಳಲ್ಲಿ, ಮೇಲಿನ ಎರಡರಲ್ಲಿ, ಸಿ ಆಪ್ಷನ್ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಶಾಲಾ ಸುರಕ್ಷತೆ ಮತ್ತು ನೈರ್ಮಲ್ಯವು ಒಳಗೊಳ್ಳದಿರುವುದು. ಆರನೇ ಪ್ರಶ್ನೆ ಸರಿಯಾದ ಉತ್ತರ ಸಿ ಆಗಿರುತ್ತೆ. ಹಾವುಗಳು ಮತ್ತು ಇತರ ಕೀಟಗಳಿಂದ ಕ್ಯಾಂಪಸ್ನ ಮೇಲೆ ದಾಳಿ, ಮುರಿದ ಅಥವಾ ಶಿಥಿಲಗೊಂಡ ಕಾಂಪೌಂಡ್ ಗೋಡೆಗಳು, ಇದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಏಳನೇ ಪ್ರಶ್ನೆ, ದೈಹಿಕ ಸದೃಢತೆಗೆ ಪೂರಕವಾಗಿಲ್ಲದಿರುವುದು. ಇದಕ್ಕೆ ಸರಿಯಾದ ಉತ್ತರ ಸಿ ಆಪ್ಷನ್ ಸರಿಯಾಗಿರುತ್ತೆ, ಟಿವಿಯಲ್ಲಿ ವ್ಯಾಯಾಮ ವೀಕ್ಷಣೆ. ನೆಕ್ಸ್ಟ್ ಎಂಟನೇದು, ಮುಂದಿನಗಳಲ್ಲಿ ಯಾವುದು ಸತ್ಯ ಅಂತಕ್ಕಂಥ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಎ ಆಪ್ಷನ್ ಆಗಿರುತ್ತೆ. ನಮ್ಮ ದೇಹದಲ್ಲಿನ ಬದಲಾವಣೆಗಳು ನೈಸರ್ಗಿಕ, ಸಾಮಾನ್ಯ ಮತ್ತು ಆರೋಗ್ಯಪೂರ್ಣವಾಗಿರುತ್ತವೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ದೈಹಿಕ ಶಿಕ್ಷಣವನ್ನು ಸಮ್ಮಿಳಿತಗೊಳಿಸಬಹುದಾದ ವಿಷಯಗಳು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಡಿ ಆಪ್ಷನ್, ಎಲ್ಲ ಮೇಲಿನ ಎಲ್ಲವೂ ಆಗಿರುತ್ತೆ. 10ನೇ ಪ್ರಶ್ನೆ, ಇಂಟರ್ನೆಟ್, ಗೆಜೆಟ್ಗಳು ಮತ್ತು ಮಾಧ್ಯಮಗಳ ಸುರಕ್ಷಿತ ಬಳಕೆ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ವೈಯಕ್ತಿಕ ವಿವರವನ್ನು ಹಂಚಿಕೊಳ್ಳದಿರುವುದು ಆಗಿರುತ್ತೆ ಇದು. ನೆಕ್ಸ್ಟ್ ಇಲ್ಲಿಗೆ ಕ್ವಿಜ್ ಕ್ವಶನ್ ಮುಗಿತು. ನೋಡ್ತಾ ಇರಿ ನೀವು. Total questions 10, questions answer 10, question skip 10 ಆಗಿರುತ್ತೆ. ಇಲ್ಲಿ ಸಬ್ಮಿಟ್ ಅಂತ ಕೊಡ್ರಿ. ನೀವು ಬೇಕಾದ್ರೆ ಇನ್ನೂ ಸ್ಕೋರ್ ಕಡಿಮೆ ಆದರೆ ನೀವು ರಿವ್ಯೂ ಮಾಡಿಕೊಂಡು ಮತ್ತೊಮ್ಮೆ ಪ್ರಯತ್ನ ಪಡ್ಬೋದು. ಧನ್ಯವಾದಗಳು ಫ್ರೆಂಡ್ಸ್. ನಮ್ಮ ಯೂಟ್ಯೂಬ್ ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು ಫ್ರೆಂಡ್ಸ್, thank you.